ಸ್ಟಾರ್ ಚಂದ್ರು 1.5-2 ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತಾರೆ. ಮಂಡ್ಯದ ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇವರಿಗೆ 1.5ರಿಂದ 2 ಲಕ್ಷ ಮತಗಳ ಅಂತರದಲ್ಲಿ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲ್ತಾರೆ. ಇದು ಕಾಂಗ್ರೆಸ್ನ ಶಾಸಕ ಕದಲೂರು ಉದಯ್ ಅವರ ಆತ್ಮವಿಶ್ವಾಸದ ಮಾತುಗಳು. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಪರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬೆಂಬಲಿಸಲು ಎಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ. ಬಹಳ ರೆಸ್ಪಾನ್ಸ್ ಸಿಗ್ತಾ ಇದೆ. ಚಂದ್ರು ಜನರ ಸೇವೆ ಮಾಡುವ ಉದ್ದೇಶದಿಂದ ರಾಜಕೀಯಕ್ಕೆ ಬಂದಿದ್ದಾರೆ. ಸರ್ಕಾರದ ಗ್ಯಾರಂಟಿಗಳು, ಅಭಿವೃದ್ಧಿ ಕಾರ್ಯ ನೋಡಿ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ಸ್ಟಾರ್ ಚಂದ್ರು ಈ ಬಾರಿ ಗೆಲ್ಲುವುದು ನಿಶ್ಚಿತ ಅಂತ ಕದಲೂರು ಉದಯ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪ್ರಚಾರದ ಹಬ್ಬರ ಮುಂದುವರೆದಿರ್ತಕ್ಕಂಥದ್ದು. ಇವತ್ತು ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕದಲೂರು ಉದಯ್ ಅವರ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಈ ಒಂದು ಪ್ರಚಾರ ಹೇಗಿದೆ ಅನ್ನೋದನ್ನ ಸ್ವತಃ ಈ ಒಂದು ಪ್ರಚಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಾಸಕ ಕದಲೂರು ಉದಯರ್ನ ಕೇಳಿ ಮಾತಾಡ್ಸ್ತೇನೆ. ಸರ್, ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳ ಸಂಚಾರವನ್ನು ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಹೇಗಿದೆ ಸರ್ ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಜನರು ಭಾಳ ಉತ್ಸುಕರಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಮುಂದಾಗಿದ್ದಾರೆ.
ಸರ್, ಯಾತಕ್ಕಾಗಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರನ್ನ ಬೆಂಬಲಿಸಬೇಕು ಅಂತ ಕೇಳ್ತೀರಿ?
ಒಂದು, ಚಂದ್ರು ಅವರು ಯಾವುದೇ ರಾಜಕೀಯ ಕುಟುಂಬಸ್ಥರಲ್ಲ. ಏನೋ ಅವರು ಸ್ವಂತ ದುಡಿಮೆಯನ್ನು ಬೆಳೆಸ್ಕೊಂಡು ಸಾವಿರಾರು ಜನರಿಗೆ ಉದ್ಯೋಗವನ್ನು ಕಟ್ಕೊಂಡು ಬೆಂಗಳೂರಲ್ಲಿ ನೆಲೆಸಿದ್ರು. ಎಲ್ಲವನ್ನು ಒಂದು ಬೆಳೆಸ್ಕೊಂಡು ಒಂದು ಹಂತಕ್ಕೆ ಬೆಳೆದಿದ್ದಾರೆ. ಏನೋ ಒಂದಿಷ್ಟು ನಾವು ನಮ್ಮ ಜಿಲ್ಲೆಯಲ್ಲಿ ಒಂದಷ್ಟು ಸೇವೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ಸೇವೆ ಮಾಡೋ ಉದ್ದೇಶದಿಂದ ಬಂದಿದ್ದಾರೆ. ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಹಿಂದೆ ಏನು 5 ಗ್ಯಾರಂಟಿಗಳು ಘೋಷಣೆ ಮಾಡಿದ್ದು ಅವೆಲ್ಲ ಚಾಚು ತಪ್ಪದೆ ಮಾತಿನಂತೆ ಸಂಪೂರ್ಣವಾಗಿ ಇವತ್ತು ಜನರಿಗೆ ತಲುಪಿಸ್ತಾ ಇದ್ದೀವಿ. ಇಂಥ ಒಂದು ಬರಗಾಲದಲ್ಲಿ ಬರದ ಛಾಯೆ ಯಾಕೆ ಕಾಣಿಸ್ತಾ ಇಲ್ಲ ಅಂದರೆ ನಮ್ಮ ಸರ್ಕಾರ ಕೊಟ್ಟಿರುವಂಥ ಗ್ಯಾರಂಟಿ. ಸಕ್ಕರೆ ಕಾರ್ಖಾನೆಯನ್ನು ಮಾಡಲಿಕ್ಕೆ ಹಿಂದೆ ಸರ್ಕಾರ ಬಂದ ತಕ್ಷಣವೇ ಬಿಲ್ ಪಾವತಿಗೆ 10-20 ಕೋಟಿ ಕೊಟ್ಟರೆ ಸಾಕು ಅಂತ ನಾವು ಕೇಳ್ಕೊಂಡು ಹೋದಾಗ ಮೊನ್ನೆ ಸಿದ್ದರಾಮಯ್ಯನವರು 50 ಕೋಟಿಯನ್ನು ಅವತ್ತು ನಮಗೆ ಬಿಡುಗಡೆ ಮಾಡಿಸಿದ್ರು ಏಕಾಏಕಿ. ಇವತ್ತು 500 ಕೋಟಿ ಕೊಟ್ಟು ಅನುದಾನವನ್ನು ಹೊಸ ಕಾರ್ಖಾನೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಡೀತಾ ಇದೆ ಸಿದ್ಧತೆ. ಸುಮಾರು 285 ಕೋಟಿ ಇವತ್ತು ಮದ್ದೂರು ತಾಲೂಕಿಗೆ ಕೊಟ್ಟಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಭಾಳಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ತಂದು ನಾವು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಈಗಾಗಲೇ ಯೋಜನೆಯನ್ನು ರೂಪಿಸ್ಕೊಟ್ಟಿದ್ದೀವಿ. ನಾವು ಜನರ ಪರವಾಗಿದ್ದೀವಿ. ಅವ್ರ ಥರ ನಾವೇನು ಪ್ರತಿ ಎಲೆಕ್ಷನ್ಗೂ ಒಂದೊಂದು ಊರಿಗೆ ಹೋಗಿ ಚುನಾವಣೆ ಮಾಡೋಕ್ಕೋ ಚುನಾವಣೆಯಲ್ಲೇ ನಿಂತ್ಕೊಳ್ಳೋಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾಯಿಲ್ಲ, ಅಥವಾ ನಾವ್ಯಾರು ರಾಜಕೀಯ ಕುಟುಂಬದವರಲ್ಲ. ನಮ್ಮ ಜನರಿಗೆ ನಮ್ಮ ಕೈಲಾದ ಸೇವೆ ಮಾಡೋಕ್ಕೆ ಬಂದಿರೋರು. ಈಗ ಅವ್ರದ್ದೆಲ್ಲ ಏನು ಸಾತ್ನೂರು ಆಯಿತು, ರಾಮನಗರ ಆಯಿತು, ನಮ್ಮ ಮಧುಗಿರಿ ಫಸ್ಟು ಮಧುಗಿರಿಗೆ ಹೋದರು, ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋದರು, ಮತ್ತೆ ಚನ್ನಪಟ್ಟಣಕ್ಕೆ ಬಂದರು, ಇವತ್ತು ಮಂಡ್ಯಕ್ಕೆ ಬಂದರು. ನನ್ನ ಬಗ್ಗೆ ಭಾಳಷ್ಟು ಅಪಪ್ರಚಾರ ಮಾಡಿದ್ರು ಹಿಂದೆ. ಇವ್ನು ನೋಡೋಗ್ತಾನೆ, ಇವನು ಯಾರೋ ಏನೋ ಬಂದವನೇ ಬೆಂಗಳೂರಿಂದ, ಗೆದ್ದರೆ ಬೆಂಗಳೂರಿಗೆ ಹೋಗಿ ಸೇರ್ಕೊತಾನೆ, ಜನರಿಗೆ ಸಿಗಲ್ಲ ಅಂತ. ಆದರೆ ಹಿಂದೆಂದೂ ಯಾರೂ ಕೂಡ ಜನರಿಗೆ ಇಷ್ಟೊಂದು ನಿರಂತರವಾಗಿ ಜನರ ಕೈಗೆ ಸಿಗ್ತಾ ಇರಲಿಲ್ಲ. ಇವತ್ತುವರೆಗೂ ಬೆಂಗಳೂರಿಗೆ ಒಂದೇ ಒಂದು ಜನನೂ ನನ್ನ LHK ಹುಡ್ಕೊಂಡು ಬಂದಿಲ್ಲ. ಯಾಕೆಂದರೆ ನಿರಂತರವಾಗಿ ನಾನು 5-6 ದಿವಸ ಇಲ್ಲೇ ಇರ್ತೀನಿ. ವಾಸನೂ ಇಲ್ಲೇ ಆಗ್ಬಿಟ್ಟಿದೆ. ಏನೋ ತುರ್ತು ಸರ್ಕಾರದ ಕೆಲಸನೋ ಮೀಟಿಂಗ್ಸೋ ಇದ್ದರೆ ವಾರದಲ್ಲಿ ಒಂದು ದಿವಸ ಅಥವಾ ಹೆಚ್ಚಂದರೆ 2 ದಿವಸ ಬೆಂಗಳೂರಿಗೆ ಹೋಗೋದು. ಇಲ್ಲೇ ಇರ್ತೀವಿ, ಪ್ರತಿಯೊಬ್ಬರಿಗೂ ಸಿಗ್ತೀವಿ, ಪ್ರತಿಯೊಬ್ಬರ ಕಷ್ಟನ ಆಲಿಸ್ತೀವಿ.
ಸಿದ್ದರಾಮಯ್ಯ ಅವರು ಮತ್ತು DK Shivakumar ಒಂದು ಮಾತು ಆಗಿಂದಾಗೆ ಹೇಳ್ತಾ ಇರ್ತಾರೆ, JDSನ ನಿರ್ನಾಮ ಮಾಡಬೇಕು ಅಂತ. ಅದು ಮದ್ದೂರು ಕ್ಷೇತ್ರದಿಂದನೇ ಆರಂಭ ಆಗಿದೆ, ಅದರಲ್ಲೂ ಕದಲೂರು ಉದಯ್ ಅವರಿಂದನೇ ಆರಂಭ ಆಗಿದೆಯಾ ಅದು ಅಂತ?
ಇಲ್ಲ, ನಾವು ಆಪ್ರೇಷನ್ ಮಾಡುವಂಥ ಅವಶ್ಯಕತೆ ನಮಗಿಲ್ಲ. ಯಾಕೆಂದರೆ ಜನರಿಗೆ ನನಗೆ ಹೊಸ್ದಾಗಿ ಬಂದಾಗ ಸ್ವಲ್ಪ ನಿರೀಕ್ಷೆ ಕಮ್ಮಿ ಇತ್ತು, ಹೆಂಗೋ ಏನೋ ಅನ್ನೋದು ಸ್ವಲ್ಪ ಗೊತ್ತಿರಲಿಲ್ಲ. ಈಗ ನಮ್ಮ ಕಾರ್ಯಚಟುವಟಿಕೆಗಳು, ನಾವು ಮಾಡ್ತಾ ಇರುವಂಥ ಕೆಲಸದ ಯಾವ ರೀತಿ ಮಾಡ್ತಾಯಿದ್ದೀವಿ, ಅಭಿವೃದ್ಧಿ ಯಾವ ರೀತಿ ಮಾಡ್ತಾಯಿದ್ದೀವಿ, ಮತ್ತು ಇಲಾಖೆಗಳನ್ನ ಕಂಟ್ರೋಲ್ ತರುವಂಥದ್ದು, ಎಲ್ಲ ಕಡೆ ಭೇಟಿಯನ್ನು ಕೊಡುವಂಥದ್ದು, ಅಲ್ಲಿ ಇರುವಂಥ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅಲ್ಲೇನು ಕ್ರಮ ತಗೊಳ್ಬೇಕು, ಇದೆಲ್ಲವನ್ನು ಕೂಡ ನಾವು ನಿರಂತರವಾಗಿ ಮಾಡ್ತಾಯಿದ್ದೀವಿ.
ಸೊ ಒಟ್ಟಾರೆ ಸರ್, ಈ ಚುನಾವಣೆಯಲ್ಲಿ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ, ಎಷ್ಟು ಹಂತದಲ್ಲಿ ಗೆಲುವಿನ ವಿಶ್ವಾಸ ಇದೆ ಅಂತ?
ನಾವು 1.5ರಿಂದ 2 ಲಕ್ಷ ಲೀಡಲ್ಲಿ ಕನಿಷ್ಠ ಗೆಲ್ತೀವಿ.
ಇದಿಷ್ಟು ಮದ್ದೂರು ಶಾಸಕರಾಗಿರ್ತಕ್ಕಂಥ ಕದಲೂರು ಉದಯವರ ಮಾತಾಗಿರ್ತಕ್ಕಂಥದ್ದು. ನಮ್ಮ ಕಾರ್ಯವೈಖರನ್ನು ಮೆಚ್ಚಿ ಜನರು ವಿವಿಧ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಿದ್ದಾರೆ. ಜೊತೆಗೆ ಏನು ಈ ಗೆಲುವಿನ ವಿಶ್ವಾಸ ಕೂಡ ನಾವು 1 ಲಕ್ಷದಿಂದ 2 ಲಕ್ಷ ಅಂತರದಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೈ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.